ಕೊಡಬಾರ್ದು
ಅಂತ ಕೇಳ್ತಾ ಇದ್ದೀರಾ. ಓಕೆ ಸರ್, ನೀವು ಮೊನ್ನೆ ಬೆಳಗಾಂನಲ್ಲಿ ಏನು ಪ್ರೊಟೆಸ್ಟ್ ಮಾಡಿದ್ರಿ, ಅದನ್ನ ನೋಡಿ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಥರ ಎಲ್ಲ ವಿಡಿಯೋಗಳು ಮಾಡ್ತಿದ್ದಾರೆ. ಅದಂತೂ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಿದೆ, ಕೋಟಿ ಕೋಟಿ ಓಡ್ತಾ ಇದೆ ವಿಡಿಯೋಗಳು. ಅಂತ ಒಂದು ಮಿಲಿಯನ್ ಗಟ್ಟಲೆ ಓಡಿರುವಂಥ ವಿಡಿಯೋಗಳನ್ನ ಈಗ ನೋಡೋಣ ಸರ್. ಓಕೆ.
ನಮಸ್ಕಾರ.
ನಮಸ್ಕಾರ. ಹ್ಮ್ ರೀ, ನಿಧಾನ ಕುಡೀರಿ, ಏನಕ್ಕೆ ಅಷ್ಟು ಜೋರ ಕುಡಿತಿದ್ದೀರಾ?
ಅದ್ದ ಬೆಳಗಾವಿವರೆಗೂ ಹೋಗ್ಬೇಕು, ಅದಕ್ಕೆ ಸ್ವಲ್ಪ ಬೇಗ ಬೇಗ ಕುಡ್ದ್ಬಿಟ್ಟು ಹೋಗ್ಬಿಡೋಣ ಅಂತ.
ಬೆಳಗಾವಿಗ? ಯಾಕೆ?
ಏ ಗುರು, ಕುಡ್ಕ್ರೆಲ್ಲ ಸೇರಿ ಸ್ಟ್ರೈಕ್ ಮಾಡ್ತಾ ಇದ್ದೀರಿ ಗೊತ್ತಾ?
ಹಾ, ಸ್ಟ್ರೈಕಾ? ಏನಕ್ಕೆ?
ಆ ಏನಕ್ಕ? ಒಂದ್ ನಿಮಿಷ, ಪಾಯಿಂಟ್ಸ್ ಎಲ್ಲ ಬರ್ಕೊಂಡಿದ್ದೀನಿ, ಒಂದ್ ನಿಮಿಷ ತಗೋ ಗುರು, ಓದ್ಕೋ ಒಂದೊಂದ್ ಪಾಯಿಂಟೆ.
ನಮ್ಮನ್ನು ಕುಡುಕ ಅಂತ ಕರೆಯಬಾರ್ದ?
ಏ ಹೂ ಗುರು, ನಮ್ಗೇನ್ ರೆಸ್ಪೆಕ್ಟ್ ಇಲ್ವಾ? ನಮ್ಮನ್ನ ಕುಡ್ಕರು ಅನ್ನಂಗಿಲ್ಲ, ಮದ್ಯಪಾನ ಪ್ರಿಯರು ಅನ್ಬೇಕು. ಹ್ಮ್
ಹ್ಮ್ ತರ್ಟಿ ಫಸ್ಟ್ ಡಿಸೆಂಬರ್ ಮದ್ಯಪಾನ ಪ್ರಿಯರ ದಿನಾಚರಣೆ ಎಂದು ಘೋಷಿಸಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ಬೇಕಾ?
ಹೂ ಗುರು, ವರ್ಷ ಪೂರ್ತಿ ಸರ್ಕಾರ ಬಾರ್ ಓನರ್ಗಳು ದುಡ್ಡು ಹುಡ್ಕೋತಾರ ತಾನೆ, ಆವತ್ತೊಂದಿನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ಲೇಬೇಕು. ಸರ್ಕಾರ ಎಲ್ಲೆಲ್ಲೋ ದಿನಾಚರಣೆ ಮಾಡುತ್ತೆ, ನಮಗೂ ಒಂದ್ ದಿನಾಚರಣೆ ಮಾಡ್ಲಿ ತರ್ಟಿ ಫಸ್ಟ್ ಡಿಸೆಂಬರು.
ಪ್ರತಿ ಬಾರ್ ಮುಂದೆ ಆಂಬ್ಯುಲೆನ್ಸ್ ನಿಲ್ಲಿಸ್ಬೇಕಾ?
ಹೂ ಗುರು, ನಾ ಕುಡಿತಾ ಕುಡಿತಾ ಏನೋ ಹೆಚ್ಚು ಕಮ್ಮಿ ಆಯ್ತು, ನನ್ ಸತ್ತೋದ್ರೆ ಆಂಬುಲೆನ್ಸ್ ಇದ್ರೆ ಇಮ್ಡಿಯೇಟ್ ಆಗಿ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ತಾರೆ.
ಬಾರ್ ಪಕ್ಕದಲ್ಲಿ ವಿಶ್ರಾಂತಿ ಗೃಹ ನಿರ್ಮಿಸಬೇಕಾ?
ಆ ನಾವು ಓವರ್ ಟೈಟ್ ಆದ್ವಪ್ಪ, ರೋಡಲ್ಲಿ ಆಕ್ಸಿಡೆಂಟು ಇನ್ನೊಂದು ಇನ್ನೊಂದು ಯಾಕೆ? ಪಕ್ಕದಲ್ಲಿ ವಸತಿ ಗೃಹ ಇದ್ರೆ ಆರಾಮಾಗಿ ಪಾಚ್ಕೊಂಡು ಕಿಕ್ಕೆಲ್ಲ ಇಳಿದ ಮೇಲೆ ಮನೆಗೆ ಹೋಗ್ಬೋದು.
ವಿಮೆ ಮಾಡಿಸಬೇಕಾ?
ಹೂ ಗುರು, ನಮ್ಗೆ ಇನ್ಶೂರೆನ್ಸ್ ಬೇಡವಾ? ನಮ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಹೆಂಡತಿ ಮಕ್ಕಳನ್ನ ಯಾರು ನೋಡ್ಕೊಳ್ಳೋರು?
ಹ್ಮ್ ಇದೇನೋ ಲಾಸ್ಟಲ್ಲಿ ಬರ್ದಿದ್ಯಲ್ಲ.
ಹ್ಮ್ ಅದು ನಮ್ಮ ಸ್ಲೋಗನ್ನು, ನಿತ್ಯ ದುಡಿ ಸತ್ಯ ನುಡಿ, ಸ್ವಲ್ಪ ಕುಡಿ ಮನೆಗೆ ನಡಿ.
ಏ ಗುರು, ಗುರು, ಬೆಳಗಾವಿಗೆ ಹೋಗಲ್ವಾ?
ಆ ಏ ನಾಳೆ ಹೋದ್ರೆ ಆಯ್ತು ಬಿಡು ಗುರು.
ಆಹಾ.
ವಾವ್, ನೋಡಿದ್ರಲ್ಲ, ಏನು ಅನ್ನಿಸ್ತು? ಅಂದರೆ ನೀವು ಮಾಡಿದ ಪ್ರೊಟೆಸ್ಟ್ಗಳ ಪಾಯಿಂಟ್ಗಳನ್ನ ತಗೊಂಡು ವಿಡಿಯೋ ಮಾಡಿದರೆ ಮಿಲಿಯನ್ ಗಟ್ಟಲೆ ಓಡಿದೆ ಆ ವಿಡಿಯೋ. ಏನು ಅನ್ನಿಸ್ತು ವಿಡಿಯೋ ನೋಡಿ ನಿಮಗೆ?
ಸರ್, ಈಗ ವಿಡಿಯೋನಲ್ಲಿ ಅವರು ನಾವು ಹೇಳಿದ ಪಾಯಿಂಟನ್ನೇ ಅದು ಅದೇ ಒಂದು ಇದು ಮಾಡಿ ಮಾಡಿದ್ದಾರೆ.
ಹೌದು
ಬಟ್ ತುಂಬ ಚೆನ್ನಾಗಿ ಅದನ್ನು ಕಾನ್ಸೆಪ್ಟ್ ಎತ್ಕೊಂಡಿದ್ದಾರೆ.
ಹೌದು
ಏನೇನು ಉದ್ದೇಶ, ಏನೇನು ಏನೇನಕ್ಕೆ ಅಂತೇಳಿ ಎತ್ಕೊಂಡು ಹೇಳಿದರೆ ತುಂಬ ಚೆನ್ನಾಗಿ ಬಂದಿದೆ.
ಹೌದು. ಓಕೆ, ಅಂದರೆ ಆ ವಿಡಿಯೋದಲ್ಲಿ ಯಾವ ರೀತಿ ಇದೆ ಅಂತಂದರೆ, ನೀವು ಹೇಳಿದ್ರಲ್ಲ ನಾಲ್ಕು ಸಾವಿರ ಜನ ಸಂಘದಲ್ಲಿದ್ದಾರೆ ಅಂತ, ಸಂಘದಲ್ಲಿರೋರೆಲ್ಲ ಬಂದು ಸಂಘಕ್ಕೆ ಸೇರ್ತಾ ಇದ್ದಾರೆ. ಆದರೆ ಈಗ ಕುಡಿದು ಹೋಗೋಣ, ಪ್ರೊಟೆಸ್ಟ್ ಮಾಡೋಣ, ನಾವು ಸಂಘಕ್ಕೆ ಸೇರೋಣ ಅಂತೇಳಿ ಟೈಟಾಗಿ ಅಲ್ಲೇ ಕೆಲವರು ಮಲಗ್ತಾ ಇದ್ದಾರೆ.
ಕೆಲವು
ಬೇಡ, ಎಲ್ಲರೂ ಕೂಡ ಸಂಘಕ್ಕೆ ಸೇರಿ ಅಂತ ನಿಮ್ಮ ಒಂದು ಬೇಡಿಕೆ.
Very sir.